ಹಾಯ್ ಗೈಸ್, ಇವತ್ತು ಒಂದು ವಿಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಐಟಮ್ಸ್ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡೋಣ ಇವತ್ತು ಹೇಗಾಗತ್ತೆ ಅಂತ. ನಾನು ಮಾಡ್ತಾ ಇರೋದು ಇದು ಫಸ್ಟ್ ವಿಲಾಗು. ಇದರಲ್ಲಿ cooking ಇದು ಬಂದರೆ ಫಸ್ಟ್ cooking ವಿಲಾಗ್ ಮಾಡ್ತಾ ಇದ್ದೀನಿ. ಸೊ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಳ್ಳೋಣ ಬನ್ನಿ, ಸ್ಟಾರ್ಟ್ ಮಾಡೋಣ. ಬ್ರೆಡ್ ಟೋಸ್ಟ್ ನೀವೇ ನೋಡ್ರಂಗೆ ಟೈಟಲಲ್ಲಿ ಹಾಕಿರ್ತೀನಿ ಬ್ರೆಡ್ ಟೋಸ್ಟ್ ಮಾಡೋದು ಹೇಗೆ ಅಂತ. ಸೊ ಬ್ರೆಡ್ ಟೋಸ್ಟ್ ಮಾಡೋಕ್ಕೆ ಫಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬೇಕಾಗಿದೆ ಬ್ರೆಡ್. ಸೊ ನಾಲ್ಕೇ ನಾಲ್ಕು ಸತಿ ಬ್ರೆಡ್ ಇಟ್ಕೊಂಡಿದ್ದೀನಿ. ಇವತ್ತು ನನ್ನ ಹಸ್ಬೆಂಡು ಬ್ರೆಡ್ ಟೋಸ್ಟ್ ಮಾಡಿ ಬ್ರೆಡ್ ಟೋಸ್ಟ್ ಮಾಡಿ ಅಂತ ತಲೆ ತಿಂತಾಯಿದ್ರು. ಸೊ ಅಲ್ಲೇ ಇದ್ದಾರೆ, ಕ್ಯಾಮ್ರಾ ಇಟ್ಕೊಂಡ್ರೆ ಅದು ಅವರೇನೆ, ನನ್ನ ಹಸ್ಬೆಂಡ್ ಶಿವಪ್ರಸಾದ್ ಅಂತ. ಅವರು ನಂಗೆ ಸಪೋರ್ಟ್ ಮಾಡ್ತಾರೆ ವಿಲಾಗ್ಸ್ ಎಲ್ಲ ಇವಾಗ. ಸೊ ಹಾಯ್ ಹೇಳಿ ಶಿವಪ್ರಸಾದ್.
ಹಾಯ್.
ಓಕೆ, ಕಾಣಲ್ಲ, ಒಂದ್ಸಲಿ ಕಾಣಿಸ್ ತೋರಿಸ್ತೀನಿ ರೀ. Hi.
Hi hi everyone.
Okay, so bread toast ಮಾಡೋಕ್ಕೆ ಫಸ್ಟ್
ಸರಿ, ಏನೇನು ಯೂಸ್ ಮಾಡ್ತಾ ಇದ್ದೀರಾ?
ಸೊ ಬ್ರೆಡ್ ಟೋಸ್ಟಾಗಿ ಮೇನ್ ಬೇಕಾಗಿರೋದು ಬ್ರೆಡ್. ಒಗ್ಗರಣೆಗೆ ಬೇಕಾಗಿರೋದು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಉಪ್ಪು, ಇಂಗು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ನಿಂಬೆಹಣ್ಣು. ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಮನೇಲೇ ಸಿಗುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಮಾಡಿ ಮಾಡಿ ತೋರಿಸ್ತೀವಿ, ಈಸಿಯಾಗಿರುತ್ತೆ. ಸೊ ಬನ್ನಿ ನೋಡೋಣ. ಸ್ಟವ್ ಹಚ್ಚಿಲ್ಲ.
ಸೊ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ಅನ್ಸುತ್ತಲ್ಲ ಇದನ್ನು?
ತುಂಬ ಸುಸ್ತಾಗಿದೆ ಅಂದಾಗ, ಮಕ್ಕಳು ತುಂಬ ಕಾಟ ಕೊಡ್ತಾರೆ, ಏನೂ ಮಾಡೋಕ್ಕೆ ಬಿಡ್ತಿಲ್ಲ ಅಂದಾಗ ಈಸಿಯಾಗಿ ಮಾಡ್ಕೊಳ್ಳೋ ರೆಸಿಪಿ, ಬ್ರೆಡ್ಡಲ್ಲಿ ಈಸಿಯಾಗಿ ಮಾಡೋ ರೆಸಿಪಿ ಇದು. ಸ್ವಲ್ಪ ವೆಜಿಟೇಬಲ್ಸು ಇರುತ್ತೆ, ಜೊತೆಗೆ ಒಂಥರ ಫ್ಯಾಷನಬಲ್ ಆಗು ಇರುತ್ತೆ. ಸುಮ್ಮನೆ ಅನ್ನ ಸಾರು ಅನ್ನ ಸಾರು ಅಂತ ತಿನ್ನೋಕೆ ಒಂದೊಂದ್ಸರಿ ಬೇಜಾರಾದಾಗ ಮಾಡ್ಕೊಂಡು ತಿನ್ನೋವಂಥದ್ದು. ಸ್ಟವ್ ಹಚ್ಚಿದ್ದೀನಿ, ಇದಕ್ಕೆ ಎಣ್ಣೆ ಹಾಕ್ತೀನಿ.
ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕು, ನನಗೆ ಚೆನ್ನಾಗಿರುತ್ತೆ.
ಸರಿ ಸರಿ, ಏನು ಹಾಕೇ ಇಲ್ಲ, ಆಗಲೇ ಇಷ್ಟೊಂದು ಪಿಟ ಪಿಟ ಅಂತಿದೆ.
ಮೋಸ್ಟ್ಲಿ ನೀನು ಟೇಸ್ಟ್ ಚೆನ್ನಾಗಿ ಮಾಡ್ತೀಯ ಅಂತ ಅದು ಗೊತ್ತಾಗ್ಬಿಟ್ಟಿದೆ.
ಹಾಂ, ಬಾಂಡೆ ಗೊತ್ತಾಗ್ಬಿಟ್ಟಿಯ ನನ್ನ ರುಚಿ ನೋಡು. ನೀನು ಒಂದ್ಸರಿ ಹೇಳಿಲ್ಲ ನನ್ನ ರುಚಿ ಹೇಗಿರತ್ತೆ, ಹೆಂಗೆ ಮಾಡ್ತೀನಿ ನಾನು ಅಡುಗೆ ಅಂತ. ನನ್ನ ಬಾಂಡ್ಲೆ ಹೇಳತ್ತೆ.
ಓಕೆ, ಇವಾಗ ಎಣ್ಣೆ ಹಾಕೊಂತಾರದ?
ಹಾಂ, ಆಯಿಲು ಹಾಕಿದ್ದೀನಿ, ಸಾಕು. ಆಯಿಲ್ ಜಾಸ್ತಿ ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಬಾಡಿಸ್ಬೋದು. ಹಾಂ, ಸೊ ಆನಿಯನ್ ಆಯಿಲ್ ಜಾಸ್ತಿ ಹಾಕಿದ್ರೆ ಆನಿಯನ್ ಚೆನ್ನಾಗಿ ಬಾಡಿಸ್ಬೋದು, ಚೆನ್ನಾಗಿ ಉಪ್ಪು ಹಾಕಿ. ಸೊ ಸ್ಟಾರ್ಟ್ ಮಾಡೋಣ. ಎಣ್ಣೆ ಕಾದಿದೆ ಅನಿಸುತ್ತೆ. ಕಾದ ತಕ್ಷಣ ಫಸ್ಟ್ ಹಾಕಬೇಕಾದ್ರೆ ಇಂಗು.
ಓ, ಫಸ್ಟ್ ಹಿಂಗೆ ಹಾಕೋತಾ ಇರೋದಾ? ಓಕೆ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ.
ನಾನು ಬ್ರಾಹ್ಮಣ್ಸ್ ಅಲ್ಲ, ನಾನು ಫಸ್ಟ್ ಹಿಂಗೆ ಹಾಕಬೇಕು, ನಂಗೆ ಅದೇ ಇಷ್ಟ.
ಹಿಂಗು ತೆಂಗು ಮಾಡೋ ಅಡುಗೆ ತುಂಬ ಚೆನ್ನಾಗಿರತ್ತೆ ಅಂತ ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು.
ಓ, ಹಿಂಗು ತೆಂಗು ಇದ್ರೆ ಕೋತಿಗಳು ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಅದು ತಾನೆ?
ಹಾಗಾದ್ರೆ ನನ್ಗೆ ಕೋತಿ ಅಂತಿದ್ದೆ ನೀನು, ಸರಿಗಿಲ್ಲ ಇವೆಲ್ಲ. ನೀನು ನಾರ್ಮಲಾಗಿ ಮಾತಾಡಪ್ಪ. ಹಿಂಗೆ ಹಾಕೊಂಡಾಯ್ತು. ಸಾಸಿವೆ ಹಾಕೋಣ, ಚಟ್ರಪಟ್ರ ಅಂತೂ ಸಾಸಿವೆ.
ಸಾಸಿವೆ ಸಿಡಿಬೇಕಲ್ಲ? ಓಕೆ.
ಸಿಡಿತಾ ಇದೆ.
ಕಸ್ತೂರಿ ಮೇಥಿ ಎಲ್ಲ ಹಾಕಲ್ವಾ ಇದಕ್ಕೆ?
ಏ, ಅದು ನಾರ್ತ್ ಇಂಡಿಯನ್ ಡಿಶಸ್ಗೆ ಅಷ್ಟೇ ಅವೆಲ್ಲ ಯೂಸ್ ಮಾಡಬೇಕು. ಎರಡು ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು.
ಸಾಸಿವೆ, ಜೀರಿಗೆ, ಕರಿಬೇವು. ಓಕೆ.
ಹಿಂಗೆ ಹಾಕಿದ್ದೀನಿ ಫಸ್ಟು. ಇವಾಗ ನೆಕ್ಸ್ಟು ಹಸಿಮೆಣಸಿನ್ಕಾಯಿ.
ಸಿಡಿಯುತ್ತೆ ಹಸಿಮೆಣಸಿನ್ಕಾಯಿ ಅಲ್ವಾ?
ಹಾಂ,
ತುಂಬ ಮೋಸ್ಟ್ಲಿ ತುಂಬ ಎಣ್ಣೆ ಆಯ್ತು ಅನ್ಸುತ್ತೆ.
ಇಲ್ಲ ಇಲ್ಲ, ಈರುಳ್ಳಿ ಸರಿ ಹೋಗುತ್ತೆ. ಶುಂಠಿ ಹಾಕೋಣ.
ಹಾಂ, ಘಮ ಘಮ ಅನ್ನತ್ತೆ ಶುಂಠಿ ಹಾಕಿದ್ರೆ. ಏಲಕ್ಕಿ ಎಲ್ಲ ಹಾಕಲ್ವಾ?
<laughs> ಏಲಕ್ಕಿ ಎಲ್ಲ ಹಾಕಲ್ಲ ಇದಕ್ಕೆ. ನಾನು ಏಲಕ್ಕಿ ಹಾಕೋದು ಬರೀ ಪಾಯಸಕ್ಕೆ, ಒಂಥರ ರುಚಿ ಚೆನ್ನಾಗಿರತ್ತೆ ಅಂತ ಹೇಳೋದಕ್ಕೆ ಅಷ್ಟೇ. ಇದಕ್ಕೆಲ್ಲ ಏಲಕ್ಕಿ ಹಾಕಿಲ್ಲ.
ಓಕೆ. ಅಲ್ಲ, ಕೇಳಿದೆ ಒಂದು ಮಾತು, ನಂಗೆ ಗೊತ್ತಿಲ್ಲ ಅಲ್ವಾ, ಸೊ ಕೇಳಿದೆ.
ನಾನು ಇವಾಗ ಇವಾಗ ಅಡುಗೆ ಸ್ಟಾರ್ಟ್ ಮಾಡಿರೋದು. ನೋಡೋಣ, ಚೆನ್ನಾಗಿರತ್ತೆ.
ಕೊತ್ತಂಬರಿ ಸೊಪ್ಪು ಯಾವಾಗ ಹಾಕ್ಕೊಳ್ಳೋದು?
ಲಾಸ್ಟಲ್ಲಿ ಇನ್ನೇನು ಕೊಟ್ಬಿಡ್ಬೇಕು ತಿನ್ನಕ್ಕೆ ಅಂದಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಹಾಂ ಹಾಂ ಹಾಂ
ಸೊ ಆಯಿತು ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿದಾಗಿದೆ.
ಹಾಂ ಹಾಂ ಹಾಂ. ಈ ಮಸಾಲೆ ಹಾಕ್ಕೊಂಡ್ರೆ ಒಂಥರ ಗಮ್ಮನ್ನತ್ತಪ್ಪ ಅಲ್ಲ? ಯಾವಾಗ ತಿಂತೀನೋ ಅನ್ನಿಸ್ತಿದೆ.
ಹೌದು,
ಸ್ವಲ್ಪ ಜಾಸ್ತಿ ಮಾಡಿದ್ರೆ ನಿನ್ಗೂ ಉಳಿಯುತ್ತೆ, ಇಲ್ಲ ನಾನೇ ತಿನ್ಕೊಂಡ್ಬಿಡ್ತೀನಿ ಅಷ್ಟೇ.
ಮತ್ತೆ ಮಾಡಿದ್ರೆ ಆಯಿತು. ಅದರಲ್ಲಿ ಏನಂತೆ, ಕಿತ್ಕೊಂಡು ತಿನ್ನೋದ್ರಲ್ಲೇ ಇರೋದು ಮಜಾ. ಸ್ವಲ್ಪ ಮಾಡ್ಬಿಟ್ಟು ಕಿತ್ಕೊಂಡು ತಿನ್ಬೇಕು.
ನಾನು ಕೊಟ್ಟರೆ ಕೊಡೋದು. ನೋಡಿದ್ರೆ ಚೆನ್ನಾಗಿದೆ ಅನಿಸಿದೆ. ಈರುಳ್ಳಿ ಒಂಥರ ಫೇವ್ರೇಟ್ ಒಂಥರ.
ನಾನು ಆ್ಯಕ್ಚುಲಿ ಫಸ್ಟ್ ಈರುಳ್ಳಿ ಹಾಕ್ತಾನೆ ಇರಲಿಲ್ಲ. ನಾನು ಫಸ್ಟ್ ಈರುಳ್ಳಿ ಹಾಕ್ತಾನೆ ಇರಲಿಲ್ಲ ಫ್ರೆಂಡ್ಸ್. ಇವಾಗ ಇವಾಗ ಕಲ್ತಿರೋದು ಈರುಳ್ಳಿ ಹಾಕೋಕ್ಕೆ. ನನಗೆ ಬ್ರಾಹ್ಮಿನ್ಸ್ ಆಗಿರೋ ಈರುಳ್ಳಿ, ಟೊಮೊಟೊ ಅವೆಲ್ಲ, ನಮ್ಮ ಬೆಳ್ಳುಳ್ಳಿ ಅಂತೂ ದೂರ ಇರ್ತಿದ್ದೆ ಫುಲ್ ಬೆಳ್ಳುಳ್ಳಿ ಅಂದರೆ. ಇವಾಗ ಸ್ವಲ್ಪ ಈರುಳ್ಳಿಗೆ ಅಡ್ಜಸ್ಟ್ ಆಗಿದ್ದೀನಿ. ನೋಡೋಣ, ಚೆನ್ನಾಗಿ ಮಾಡೋದು ಕಲ್ತಿದ್ದೀನಿ. ಇವಾಗ ಸಾರಿಗೆಲ್ಲ ಈರುಳ್ಳಿ ಹಾಕ್ಲೇಬೇಕು ಅಂತ ಗೊತ್ತಾಗ್ಬಿಟ್ಟಿದೆ. ನಮ್ಮ ಅತ್ತೆ ಅಡುಗೆ ಮಾಡೋದು ನೋಡಿ ನೋಡಿ ಕಲ್ತಿದ್ದೀನಿ. ಈರುಳ್ಳಿ ಟೊಮೊಟೊ ಇಲ್ಲದೆ ಅಡುಗೆ ಮಾಡ್ತಿರ್ಲಿಲ್ಲ.
ಅದೇ ಅದೇ, ಮೊದಲು ದೇವಸ್ಥಾನ ಪ್ರಸಾದ ಥರ ಇರ್ತಿತ್ತು ಊಟ, ಇವಾಗ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ.
ಹಾಂ, ಬಾಡಿಸ್ತಾ ಇದ್ದೀನಿ. ಒಂಚೂರು ಉಪ್ಪು ಹಾಕೋಣ.
ಓ, ಬೇಗ ಬೇಯುತ್ತೆ ಅಂತನಾ? ಓಕೆ.
ಬೇಯ್ಲಿ ಚೆನ್ನಾಗಿ.
ಒಂಥರ ಸಿಂಪಲ್ಲು, ಈಸಿ ಡಿಶ್ಶು, ಇಮಿಡಿಯೇಟ್ಲಿ ಮಾಡುವಂಥ ಡಿಶ್ ಅನ್ಸುತ್ತಲ್ಲ ಇದು.
ಹೌದು ಹೌದು.
ಅದೇ ಬೇಕ್ರಿಲಿ ಯಾವಾಗಲೂ, ಆ್ಯಕ್ಚುಲಿ ಬೇಕ್ರಿ ಹೋದಾಗಲೆಲ್ಲ ಇದೆ ತಿನ್ನೋದು ಜಾಸ್ತಿ ನಾನು.
ಹೌದಾ? ನಾನು ಆಲೂ ಬನ್ನಪ್ಪ, ಆಲೂ ಬನ್ನು ಸಖತ್ತಾಗಿರುತ್ತೆ.
ಬ್ರೆಡ್ ಟೋಸ್ಟು ಸಖತ್ತಾಗಿರುತ್ತೆ. ಅದು ಯಾವಾಗ ಮಾಡೋಣ? ಆಲೂ ಬನ್ನು ಯಾವಾಗ ಮಾಡಬೇಕು ಅಂತ ಪ್ಲ್ಯಾನು?
ನನಗೆ ಬೇಕ್ರಿ ಅಲ್ಲ, ಆಲೂ ಬನ್ ನೋಡೋಣ. ಆಲೂ ಬನ್ನು ನಾನು ಕಲಿತು ಆಮೇಲೆ ಮಾಡಬೇಕಾಗಿರೋ ರೆಸಿಪಿ. ಹೆಂಗೋ ಒಂದು ಮಾಡಿ ತೋರ್ಸೋಕ್ಕಾಗಲ್ಲ.
ಮೋಸ್ಟ್ಲಿ ಅದು ಬ್ರೆಡ್ ಬನ್ಗೆ ಬರೀ ಆಲೂಗಡ್ಡೆ ಪಲ್ಯ ಮಾಡಿ ಹಾಕೋದು ಅನ್ಸುತ್ತಲ್ವಾ?
ಅದು ಒಳಗಡೆ ಹೆಂಗೆ ಇನ್ಸರ್ಟ್ ಮಾಡೋಣ ಗೊತ್ತಾಗಲ್ಲ ನನಗೆ.
ಓಕೆ, ಮೋಸ್ಟ್ಲಿ ಏನೋ ಮ್ಯಾಜಿಕ್ ಮಾಡ್ತಾರೆ ಅನ್ಸುತ್ತಲ್ವ ಅವರು?
ಏ ಫುಲ್ ಮ್ಯಾಜಿಕ್ ಅಪ್ಪ, ಬೇಕ್ರಿ ಅಂದರೆ ಮ್ಯಾಜಿಕ್ಕು.
ಅಲ್ಲ ಕರೆಕ್ಟ್, ಹೇಗೆ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಅಲ್ಲ, ಆಲೂಗಡ್ಡೆ ಹೆಂಗೆ ಒಳಗಡೆ ಹಾಕ್ತಾರೆ ಗೊತ್ತಾಗಲ್ಲ ಅಲ್ವಾ?
ಗೊತ್ತಿಲ್ಲಪ್ಪ.
ನಾವು ಓಪನ್ ಮಾಡ್ಕೊಂಡು ತಿಂದಾಗ ಒಂಥರ ಓಕೆ ಒಳಗಡೆ ಇದೆ ಆಲೂಗಡ್ಡೆ ಅನ್ಸುತ್ತೆ. ಆದರೆ ಹೆಂಗೆ ಅವರು ಇನ್ಸರ್ಟ್ ಮಾಡ್ತಾರೆ, ಹೇಗೆ ಇವೆಲ್ಲ ಏನು ಪ್ಲ್ಯಾನ್ ಯೂಸ್ ಮಾಡಿ ಏನು ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅಂತಲೂ ಗೊತ್ತಾಗಲ್ಲ.
ನಂಗೆ ಗೊತ್ತಾಗಲ್ಲ. ಸೊ ಇವಾಗ ನಿಂಬೆಹಣ್ಣು ಹಾಕೊಂಬಿಟ್ಟು ಇದಾಯಿತು ಆಲ್ಮೋಸ್ಟು ಎಲ್ಲ ಹಾಕಿದ್ದೀನಿ.
ಇವಾಗಲೇ ನಿಂಬೆಹಣ್ಣು ಹಾಕೋಬೇಕಾ? ಹಾಂ,
ನಿಂಬೆಹಣ್ಣು ಕೊತ್ತಂಬರಿ ಮಾತ್ರ ಉಳಿದಿರೋದು. ಸೊ ನಿಂಬೆಹಣ್ಣು ಹಾಕೊಂಬಿಡೋಣ.
ಈರುಳ್ಳಿ ಕೆಂಪಗಾಗಿದೆಯಾ ಮೋಸ್ಟ್ಲಿ?
ಈರುಳ್ಳಿ ಚೆನ್ನಾಗಿ ಆಗಿದೆ, ಬೆಂದಿದೆ ನೋಡಿ.
ಓಕೆ, ಬೇಯ್ತಿದೆ ಮೋಸ್ಟ್ಲಿ. ಫ್ಲೇಮು ಕಮ್ಮಿ, ಲೋ ಫ್ಲೇಮಲ್ಲಿ ಬೇಯಿಸ್ಕೊಬೇಕಾ?
ಲೋ ಫ್ಲೇಮ್. ಹಾಂ, ಸೀದೋಗ್ಬಿಟ್ರೆ ಟೇಸ್ಟೇ ಚೆನ್ನಾಗಿರಲ್ಲ. ಸೀದೋಗ್ಬಿಟ್ರೆ ಅಂತ ಯಾವ ಅಡುಗೆನೂ ಚೆನ್ನಾಗಿರಲ್ಲ ಟೇಸ್ಟು. ಅದಕ್ಕೆ ನಾನು ಸಿಮ್ಮಲ್ಲೇ ಬೇಯಿಸೋದು, ಚೆನ್ನಾಗಿರುತ್ತೆ ಒಂಥರ.
ಓಕೆ, ಸೊ ತಾಳಿದವನು ಬಾಳಿಯನು ಅಂತ. ಓಕೆ,
ಹಾಂ, ಆಯಿತು ನೋಡಿ ಫ್ರೆಂಡ್ಸ್.
ಯಾ, ಆಗಿದೆ ಆಗಿದೆ, ಇವಾಗ ಆಗಿದೆ ಅನ್ಸುತ್ತಲ್ಲ.
ಚೆನ್ನಾಗಿದೆ. ನಿಂಬೆಹಣ್ಣು ಹಿಂಡ್ಕೊಳ್ಳೋಣ.
ನಿಂಬೆ ಹಣ್ಣು ಏನಕ್ಕೆ ಹಾಕೋದು?
ಟೇಸ್ಟು ಉಪ್ಪು ಹುಳಿ ಖಾರ ಇದ್ರೆ ಅಲ್ವಾ ಅಡುಗೆ ಚೆನ್ನಾಗಿರುತ್ತೆ. ಬರೀ ಖಾರ ಮಾಡೋದು ಉಪ್ಪು ಹಾಕಿದ್ರೆ ಏನು ಚೆನ್ನಾಗಿರುತ್ತೆ? ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿರ್ಬೇಕು.
ಓ, ಇದು
ಫಿಲ್ಟರ್ ಮಾಡಿಕೊಂಡೆ ಅಷ್ಟೇ ಅದನ್ನು.
ಓಕೆ, ಏನು ಬಾಯಿಗೆ ಸಿಗಲ್ಲ ಅಂತ ಅವಾಗ.
ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಬ್ಯಾಕ್ ಸ್ಟೇಜ್ ನೋಡಬೇಕಾಗಿತ್ತು ಏನು ನಡೀತು ಅಂತ. ಇಷ್ಟು ಈರುಳ್ಳಿ, ಇಷ್ಟೇ ಇಷ್ಟು ಈರುಳ್ಳಿ ಹೆಚ್ಚಕ್ಕೆ ನನ್ನ ಹಸ್ಬೆಂಡು, ಇಲ್ಲಿ ವಿಡಿಯೋ ಮಾಡ್ತಾರಲ್ಲ ಅವರು, ನನ್ನ ಹಸ್ಬೆಂಡು ಅರ್ಧ ಗಂಟೆ ತಗೊಂಡಿದ್ದಾರೆ ಇಷ್ಟು ಈರುಳ್ಳಿ ಹೆಚ್ಚಕ್ಕೆ. ಹಾಂ, ನಾವು ಹೆಣ್ಮಕ್ಳು ಏನು ಮಾಡಬೇಕು? ಬೆಳಗ್ಗೆ ಹೊತ್ತು ಇಷ್ಟು ಈರುಳ್ಳಿ ಹೆಚ್ಚಕ್ಕೆ ನಾವು ಅರ್ಧ ಗಂಟೆ ತಗೊಂಡ್ರೆ ಬೇರೆ ಕೆಲಸ ಎಲ್ಲ ಯಾರು ಮಾಡ್ಕೊಡ್ತಾರೆ ಹೇಳಿ?
ಹೋಗ್ಲಿ ಬಿಡ್ರಪ್ಪ, ನಿಮಗೆ ನೀವೇ ಗ್ರೇಟು.
ಹೌದು, ನಾವೇ ಗ್ರೇಟು, ಹೆಣ್ಮಕ್ಳೇ ಗ್ರೇಟು ಎಲ್ಲದರಲ್ಲೂ. ಎಷ್ಟು ಫಾಸ್ಟಾಗಿ ಎಲ್ಲ ಕೆಲಸ ಮಾಡ್ತೀವಿ.
ಅದಕ್ಕಲ್ವ ಹೇಳೋದು.
ಆಯಿತು, ಇವಾಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ಓಹೋ, ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು.
ನನ್ನ ಫೇವ್ರೇಟ್ ಇದು ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ತೊಳ್ಕೊಬೇಕು.
ಸಾಲ್ಟು, ಸಾಲ್ಟ್ ಎಷ್ಟು ಹಾಕೋಬೇಕು?
ರುಚಿಗೆ ತಕ್ಕಷ್ಟು ಉಪ್ಪು.
ಸ್ಟಾರ್ಟಿಂಗೇ ಸ್ವಲ್ಪ ಹಾಕೊಂಡಿದ್ವಲ್ಲ, ಮೋಸ್ಟ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಾ?
ಅಷ್ಟೇ ಸಾಕು, ಒಂದು ಸ್ವಲ್ಪ ಸಾಕಷ್ಟೆ.
ಓಕೆ,
ಸೊ ಇದು ಮುಗೀತು. ಇದೊಂದು ಸೈಡಲ್ಲಿ ಇಟ್ಕೊಂಬಿಡೋಣ. ಆಫ್ ಮಾಡಿದೆ. ಇಲ್ಲಿ ನೆಕ್ಸ್ಟು ಈ ಬ್ರೆಡ್ನ ಟೋಸ್ಟ್ ಮಾಡ್ಕೋಬೇಕಾಗಿದೆ. ಆನ್ ಮಾಡ್ಕೊಳ್ಳೋಣ.
ಸ್ಟವ್ ಆನ್ ಮಾಡಿ
ಅದು ಯಾವ ಒಗ್ಗರಣೆ ಡಬ್ಬಿ ಅದು ಒಂಥರ ಚೆನ್ನಾಗಿದಲ್ಲ, ಯಾವಾಗ ತಗೊಂಡಿದ್ದು?
ತವೆ ಇಟ್ಟಿದ್ದೀನಿ. ಈ ಮನೆಗೆ ಬಂದು ಹೊಸದು ಆನ್ಲೈನ್ ಶಾಪಿಂಗ್ ಮಾಡಿದ್ದು, ನಂಗೆ ಇಷ್ಟ ಆಯಿತು ಅಂದ್ಬಿಟ್ಟು ಆನ್ಲೈನ್ ಶಾಪಿಂಗ್ ಮಾಡಿದ್ದು.
ಹಾಂ, ಚೆನ್ನಾಗಿದೆ.
Thank you. ನಿಮಗೆ ಗೊತ್ತಿಲ್ಲ, ಅದು ನಾನು ಮುಂಚೆನೇ ತೊಗೊಂಡಿದ್ದೆ, ನಿಮಗೆ ಹೇಳಿದ್ದೆ, ಆಮೇಲೆ ಬಂದಮೇಲೆ ಹೇಳಿದ್ದು ನಾನು ಒಗ್ಗರಣೆ ಡಬ್ಬಿ ನೋಡಿ ಅಂತ. ಬೈಬಾರ್ದಲ್ಲ, ಬೈದ್ಬಿಟ್ರೆ ಅದಕ್ಕೆ ಡಿಸೈನ್ ಡಿಸೈನ್ ಆಗೋಣ. ಮೂರೇ ಮೂರು ಇಡೋಕ್ಕಾಗೋದು ಇಲ್ಲಿ. ಟ್ರೈ ಮಾಡ್ತೀನಿ ನಾಲ್ಕು ಇಡೋಕ್ಕೆ. ಹಾಂ, ಇದ್ರ ಮೇಲೆ ತುಪ್ಪ ಸ್ವಲ್ಪ ಸವರ್ಕೊಳ್ಳೋಣ,
ತುಪ್ಪಲ್ಲೇ ಮಾಡ್ಕೋಬೇಕಾ, ಬೇಯಿಸ್ಕೋಬೇಕಾ ಏನು?
ಅದು ಚೆನ್ನಾಗಿರತ್ತೆ. ನಾರ್ಮಲ್ ದೋಸೆ ತಿನ್ನೋಕ್ಕೂ ತುಪ್ಪದ ದೋಸೆ ತಿನ್ನೋಕ್ಕೂ ಡಿಫ್ರೆನ್ಸ್ ಇರುತ್ತಲ್ವ, ಹಾಗೆ ತುಪ್ಪದಲ್ಲಿ ಮಾಡಬೇಕು.
ಹೋಟ್ಲಲ್ಲಿ ತುಪ್ಪ ಹಾಕ್ತಾರ? ಹೋಟ್ಲಲ್ಲಿ ತುಪ್ಪ ಹಾಕಿದ್ರೆ ಅವ್ರಿಗೆ ಲಾಸ್ ಆಗಲ್ವಾ?
ಹೋಟ್ಲಲ್ಲಿ ಬೇಕ್ರಿಲೆಲ್ಲ ತುಪ್ಪ ಹಾಕೊಳಲ್ಲ, ಮಾಡಲ್ಲ ಅವರು.
ಹ್ಞೂ, ಅದೇ
ಡಾಲ್ಡಾ ಹಾಕ್ತಾರೆ ನಾರ್ಮಲಿ, ತುಪ್ಪ ಅನ್ನೋ ಥರನೇ ಡಾಲ್ಡಾ ಹಾಕ್ಬಿಡ್ತಾರೆ. ಬಟ್ ನಾವು ಮನೇಲಿ ಚೆನ್ನಾಗಿ ಮಾಡ್ಕೊಂಡು ತಿನ್ಬೇಕಲ್ವಾ, ಅದಕ್ಕೆ ತುಪ್ಪ ಹಾಕಿ ಮಕ್ಳಿಗೆ ಚೆನ್ನಾಗಿ ಮಾಡ್ಕೊಡ್ಬೇಕು, ನಾವು ಚೆನ್ನಾಗಿ ತಿನ್ನಬೇಕು. ತುಪ್ಪ ಸವರಿದ್ದೀನಿ, ನೋಡ್ಕೋಬೇಕು, ಸೀದೋಗ್ಬಿಡುತ್ತಿಲ್ಲ ಅಂದರೆ ಇದು ಆದಷ್ಟು ಬೇಗ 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 ಸೀದೋಗುತ್ತೆ. ಎರಡು ಕಡೆನೂ ತುಪ್ಪ ಸವರ್ಬಿಡ್ತೀನಿ.
ಗೊತ್ತಾಗ್ತಿದೆ ನೀನು ತುಪ್ಪ ಸರೋದ್ರಲ್ಲಿ ತುಪ್ಪ ಫೇಮಸ್ಸು ಅಂತ.
ಹೌದೌದು,
ಏನಪ್ಪ ಕಂಜೂಸ್ ಮಾಡ್ತಿದ್ಯಾ ಅಪ್ಪ ದೇವ್ರೆ, ಏನು ಒಂದೊಂದು
ಕಂಜೂಸ್ ಮಾಡಿದ್ರೇ ಫ್ಯಾಮಿಲಿ ಸಂಸಾರ ಅನ್ನೋದು ನಡ್ಸೋಕ್ಕಾಗೋದು. ಎಲ್ಲ ಯಥೇಚ್ಛವಾಗಿದ್ಬಿಟ್ರೆ ಅಷ್ಟೇ ಕತೆ ಗೋವಿಂದ. 15 ದಿನಕ್ಕೆ ತುಪ್ಪ ಖಾಲಿ ಅಂತ ತರಿಸ್ಕೋಬೇಕಾಗತ್ತೆ.
ಹೋಗಲಿ ಬಿಡು, ನನಗೆ ತಾನೇ ಮಾಡ್ತೀಯ, ಟೇಸ್ಟ್ ಚೆನ್ನಾಗಿರುತ್ತೆ.
ಎಷ್ಟು ಹಾಕ್ಬೇಕೋ ಅಷ್ಟೇ ಹಾಕ್ಬೇಕು, ಜಾಸ್ತಿ ತಿನ್ನಬಾರ್ದು ಯಾವುದು. ಅದಕ್ಕೆ ಎವ್ರಿಥಿಂಗ್ ಇನ್ ಡಯಟ್, ಏನೇ ಮಾಡಿದ್ರು ಡಯಟಲ್ಲಿ ಇರಬೇಕು. ಅಲ್ಲಿ ಎಣ್ಣೆ ಜಾಸ್ತಿ ಹಾಕಿದ್ರೆ ಸೊ ಇಲ್ಲಿ ತುಪ್ಪ ಕಮ್ಮಿ ಹಾಕಲೇಬೇಕು. ಇನ್ನೂ ಬೆಂದಿಲ್ಲ ಆ ಕಡೆ, ಬೇಯಲಿ. ಸೊ ಆಫ್ ಮಾಡೋಣ. ಆಗಿದೆ ಬ್ರೆಡ್ toast ಆಗಿದೆ. ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಒಂಚೂರು ಪಲ್ಯ ಮೇಲ್ಗಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ಓಕೆ, ಒಂಥರ ಕಲರೆಲ್ಲ ಚೆನ್ನಾಗಿದೆ ಅನ್ಸುತ್ತಲ್ಲ.
ಜಾಸ್ತಿ ಪಲ್ಯ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಬೇಕಂದರೆ ಸ್ವಲ್ಪ ಹಾಕ್ಕೋಬೋದು, ನಮ್ಮ ಟೇಸ್ಟ್ ಪ್ರಕಾರ. ಆ್ಯಂಡ್ ಇನ್ನೊಂದು ಬಿಸಿ ಇದೆ, ಬ್ರೆಡ್ಡು ಮೇಲೆ ಹಿಂಗೆ ಹಾಕಿದ್ರೆ ಮುಗೀತು.
ಇನ್ನೂ ಒಂದು ಮಾಡ್ಬಿಡ್ತೀನಿ, ಇಬ್ಬರು ತಿನ್ನೋಣ ಒಂದೊಂದು. ಒಂದೊಂದೇನೋ ಇದೆ ಊಟ.
ಏ, ನಂಗೆ ಇಷ್ಟ ಸಾಕಾಗಲ್ಲ, ನಂಗೆ ಇನ್ನೂ ಮಾಡ್ಬೇಕು ಮತ್ತೆ.
ಮಾಡ್ತೀನಿ, ಆಮೇಲೆ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಬಿಸಿ ಇದೆ ನೋಡೋಣ. So completed, bread toast complete ಮಾಡಿದೆ. ಚೆನ್ನಾಗಿರುತ್ತೆ ಅನ್ಸುತ್ತೆ, ಗಮ್ ಅಂತಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ತಿನ್ನಬೇಕು ಅಂತ ಬಾಯಲ್ಲೆಲ್ಲ ಫುಲ್ ಹಾಂ ಹಾಂ ಅನಿಸ್ತಿದೆ, ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಿದೆ. ಸೊ ನೋಡಿ, ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಮಾಡಿ ತಿನ್ನಿ. ನಾವು ಫಸ್ಟ್ ತಿಂದು ತೋರಿಸ್ತೀವಿ. ತಗೊಳ್ರಿ, ತಗೊಳ್ಳಿ ನೀವು.
ಏನೋ ಒಂದು ಮಾಡಿದ್ಯಾ, ಚೆನ್ನಾಗಿದೆ ಅನಿಸ್ತಿದೆ.
ನಿಜ ಹೇಳಬೇಕು, ತಿಂದ್ಬಿಟ್ಟು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿದೆ ಅಂತಲೇ ಹೇಳ್ಬೇಕು ನೀನಿಲ್ಲಿ.
ಚೆನ್ನಾಗಿದೆ ಅಂತ ನಿಜ ನೋಡ್ತೀನಿ.
ವ್ಲಾಗ್ ಇದು. ಚೆನ್ನಾಗಿದೆ ತಾನೇ? ಸಖತ್ತಾಗಿದೆ ತಾನೇ?
ಚೆನ್ನಾಗಿದೆ. ಲೆಮನ್ ಹಾಕಿರೋದು ಒಂಥರ ಸೇಮ್ ಬೇಕ್ರಿ ಟೇಸ್ಟ್ ಇದೆಯಾ?
ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಇದು.
ಅಲ್ಲ, ನಿಜ ಚೆನ್ನಾಗಿದೆ, super ಆಗಿದೆ. ಯಾಕಂದರೆ ಆ ಲೆಮನ್ ಹಾಕಿರೋದು ನೋಡು, ಸಖತ್ತಾಗಿದೆ ಒಂಥರ.
ಟೇಸ್ಟ್ ಎನ್ಹ್ಯಾನ್ಸ್ ಮಾಡತ್ತೆ.
ಟೇಸ್ಟ್ ಚೆನ್ನಾಗಿದೆ. ಎಸ್, ಹೌದು, ತುಂಬ ಚೆನ್ನಾಗಿದೆ.
Thank you. ಎಲ್ಲಿ ನಂಗೊಂದು ಸ್ವಲ್ಪ, ನಾನು ತಿಂದು ನೋಡ್ತೀನಿ.
ಚೆನ್ನಾಗಿದೆ, ಸಖತ್ತಾಗಿದೆ. ಚೆನ್ನಾಗಿದೆಯಾ?
ಸಖತ್ತಾಗಿದೆ. ಸ್ವಲ್ಪ ನನಗೆ ಖಾರ ಜಾಸ್ತಿ ಆಯಿತು, ನಿನಗೆ ಸಖತ್ತಾಗಿರುತ್ತೆ. ನನಗೆ ಖಾರ ತುಂಬ ಜಾಸ್ತಿ ಅನಿಸುತ್ತೆ, ಸ್ವಲ್ಪ ಜಾಸ್ತಿ ಅನಿಸುತ್ತೆ.
ಬಟ್ ಟೇಸ್ಟ್ ಚೆನ್ನಾಗಿದೆ, ಸೇಮ್ ಬೇಕ್ರಿ ಥರನೇ ಇದೆ.
ಸೊ ಗೈಸ್, ಯಾ, ಚೆನ್ನಾಗಿದೆ, ಮಾಡ್ಕೊತೀನಿ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ಮನೇಲೆಲ್ಲ ಇರುತ್ತೆ, ಎಲ್ಲ ಇರುತ್ತೆ. ಸೊ ಮಾಡ್ಕೊತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇದೇ ಥರ ಇನ್ನೊಂದಷ್ಟು ವೀಡಿಯೋಸ್ ಮಾಡಿ ಹಾಕಿ ತೋರಿಸ್ತೀನಿ. ಯಾವ್ಯಾವುದು ಅಂದರೆ cooking ಇದು ಫಸ್ಟ್ ನಾನು ಮಾಡಿದ್ದು. ನೆಕ್ಸ್ಟ್ ಟೈಮ್ ನೋಡಿ ಹೇಳ್ತೀನಿ ಯಾವ ಥರ ಅಂತ. Thank you.
Thank you.